ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ನಾಳೆ ದಿನಾಂಕ 23ರಂದು ಹೊಸ ವೃತ್ತದಿಂದ ತಹಸೀಲ್ ಕಚೇರಿವರೆಗೆ ಇವತ್ತೇನು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ BR Gavai ಅವರ ಮೇಲೆ ಈ ಅವಿವೇಕಿ ರಾಕೇಶ್ ಕಿಶೋರ್ ಕುಮಾರ್ ಅನ್ನೋ ವ್ಯಕ್ತಿ ಇವತ್ತೇನು ಶೂ ಎಸೆದಿರ್ತಕ್ಕಂಥದ್ದು, ಈ ಹಲ್ಲೆಯನ್ನು ಖಂಡಿಸಿ ಇವತ್ತು ಮಾನ್ವಿಯಲ್ಲಿ ನಾಳೆ ಬೃಹತ್ ಪ್ರತಿಭಟನೆಯನ್ನು ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಈ ತಾಲೂಕಿನ ಪ್ರಗತಿಪರರು, ಸಮ ಸಮಾಜದ ಕನಸು ಕಾಣುವವರು, ಸಂವಿಧಾನವನ್ನು ಗೌರವಿಸೋರು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ಮೊದಲನೇದಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಇವತ್ತು BR Gavai ಅವರ ಮೇಲೆ ಶೂ ಎಸೆದಿರ್ತಕ್ಕಂಥದ್ದು ಕೇವಲ ವ್ಯಕ್ತಿ ಮೇಲೆ ಎಸೆದಿರ್ತಕ್ಕಂಥದ್ದಲ್ಲ. ಯಾರು ಸಂವಿಧಾನವನ್ನು ಗೌರವಿಸ್ತಾರೋ, ಈ ದೇಶವನ್ನು ಪ್ರೀತಿಸ್ತಾರೋ ಮತ್ತು ಅನ್ಯಾಯದ ವಿರುದ್ಧ ಯಾರು ಧ್ವನಿ ಎತ್ತಾರೋ ಅಂಥವರ ಮೇಲೆ ಇವತ್ತು ಶೂ ಎಸೆದಿರ್ತಕ್ಕಂಥದ್ದು. ಯಾಕಂತಂದರೆ ಇವತ್ತು ಮುಖ್ಯ ನ್ಯಾಯಾಧೀಶರಂದ್ರೆ ಯಾರು ರೀ? ಈ ದೇಶದ ಪ್ರಧಾನಮಂತ್ರಿಗೂ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮೇಲೇ ಈ ರೀತಿಯಾದಂಥ ಹಲ್ಲೆಗಳಾಯ್ತಂದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಆ ನಿಟ್ಟಿನಲ್ಲಿ ಇವತ್ತು ಇಂಥ ಮನಸ್ಥಿತಿ ಉಳ್ಳಂಥ ಕೀಳು ಮಟ್ಟದ ವ್ಯಕ್ತಿಗಳ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಬೇಕಾದಂಥ ಅವಶ್ಯಕತೆ ಇದೆ. ಅದ್ರ ಜೊತೆಗೆ ಇವತ್ತು ಸಮಾಜಕ್ಕೆ ನಾವು ಜಾಗೃತಿ ಮೂಡಿಸುವಂಥ ಅವಶ್ಯಕತೆ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ನಾಳೆ ನಡೆಯುತ್ತಿರುವಂತಹ ಮಾನ್ವಿಯಲ್ಲಿ ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಏನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರುವಂತಹ ಗವಾಯಿ ಅವರ ಮೇಲೆ ಶೂ ಎಸೆತ ಪ್ರಕರಣದ ಹಿನ್ನೆಲೆಯಲ್ಲಿ ಮಾನ್ವಿಯಲ್ಲಿ ಒಂದು ಬೃಹತ್ವಾದ ಪ್ರತಿಭಟನೆಯನ್ನು ಮಾನ್ವಿಯ ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ನಾನು ಮಾನ್ವಿ ತಾಲೂಕಿನ ಎಲ್ಲಾ ಜನತೆಯ ವಿನಂತಿಸಿಕೊಳ್ಳುವುದೇನೆಂದರೆ, ಇದು ಭಾರತ ದೇಶದ ಸಂವಿಧಾನದ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಏನು ನ್ಯಾಯಾಧೀಶರ ಮೇಲೆ ನೀವು ಶೂ ಎಸೆದಿರಿ ಅಲ್ಲ, ಇದು ನಿಮ್ಮ ಮನಸ್ಫೂರ್ತಿ ಯಾವ ರೀತಿ ಇದೆ ಎಂಬುದನ್ನು ತೋರಿಸುತ್ತದೆ. ಒಬ್ಬ ಹಿರಿಯ ವಕೀಲರು, ಏನು 70 ವರ್ಷದ ಹಿರಿಯ ವಕೀಲರು ನ್ಯಾಯಾಧೀಶರ ಮೇಲೆ ನೀವು ಶೂ ಎಸೆದಿದ್ದು ಖಂಡನೀಯ. ಇದು ದೇಶಕ್ಕೆ ಅಗೌರವ ತರುವಂತಹ ವಿಷಯವಾಗಿದೆ. ಭಾರತ ದೇಶದಲ್ಲಿ ನ್ಯಾಯಾಂಗದ ಮೇಲೆ ಬಹಳ ಅಭಿಮಾನ ಹೊಂದಿರುವಂತಹ ಎಲ್ಲ ಜಾತಿ ಜನಾಂಗದವರು ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಸಂವಿಧಾನವನ್ನು ಕಾಪಾಡುವ ಮುಖಾಂತರ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಕರೆ ಕೊಡಬೇಕು. ಅದಕ್ಕೋಸ್ಕರ ನಾಳೆಯ ಮಾನ್ವಿಯಲ್ಲಿ ಒಂದು ಏನು ಬೃಹತ್ವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಸ್ವ ಇಚ್ಛೆಯಿಂದ ಬಂದು ನಮ್ಮ ಈ ಬಸವ ವೃತ್ತದಿಂದ ಏನು ತಹಸೀಲ್ ಕಚೇರಿವರೆಗೂ ಏನು ಪ್ರತಿಭಟನೆ ಇದೆ, ಅದರಲ್ಲಿ ಪಾಲ್ಗೊಳ್ಳುವ ಮುಖಾಂತರ ನಾವು ಸಂವಿಧಾನದ ಪರವಿದ್ದೀವಿ ಎಂಬುದನ್ನು ತಿಳಿಸಲು ನಾನು ಇಚ್ಛೆಪಡಿಸುತ್ತೇನೆ.
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಎಸೆದಿರುವಂಥ ಶೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನಾಳೆ 23ನೇ ತಾರೀಕು ಮಾನ್ವಿಯ ಒಂದು ಬಸವ ವೃತ್ತದಿಂದ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಆ ಘಟನೆಯನ್ನ ನಾವು ಕಡಾಖಂಡಿತವಾಗಿ ಖಂಡಿಸುವ ಉದ್ದೇಶದಿಂದ ನಾಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೀವಿ. ಇದರಲ್ಲಿ ಈ ಘಟನೆ ಇಡೀ ದೇಶಕ್ಕೆ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಒಬ್ಬ ನ್ಯಾಯಾಧೀಶನ ಮೇಲೆ ಎಸೆದಿರುವಂತ ಶೂ ಏನಿದೆ ಅದು ಸಂವಿಧಾನದ ಮೇಲೆ ಎಸೆದಿರುವಂತ ಶೂ ಮತ್ತು ಅದರ ಒಂದು ಉದ್ದೇಶ ಈ ಸನಾತನವಾದಿಗಳು ನಮ್ಮ ಸಂವಿಧಾನವನ್ನ ಕಗ್ಗೊಲೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದನ್ನ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕರು ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕರು ಕೂಡ ಇದನ್ನ ಬಹಳ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ವ್ಯವಸ್ಥಿತವಾಗಿ ಏನಿದೆ, ಈ ಸಮಾನತೆ ಮತ್ತು ಸ್ವಾತಂತ್ರ್ಯದ ಹಕ್ಕುಗಳನ್ನ ಕಸಿಯುವ ಹಿನ್ನೆಲೆಯಲ್ಲಿ ಇವತ್ತ ನಮಗೆ ಕೊಟ್ಟಿರುವಂತಹ ಸಂವಿಧಾನಿಕವಾಗಿರುವಂತಹ ಹಕ್ಕುಗಳನ್ನ ಕಸಿಯುವಂತಹ ಹಿನ್ನೆಲೆಯಲ್ಲಿ ಇವತ್ತ ನಮ್ಮ ಮನಸ್ಸುಗಳನ್ನ ಕೆಡಿಸಿ ಇವತ್ತು ನಮ್ಮನ್ನ ಬೀದಿಗೆ ಇಳಿದು ಹೋರಾಟ ಮಾಡುವ ಉದ್ದೇಶ, ಹೋರಾಟ ಮಾಡೋಕೆ ಹಚ್ಚುವಂತ ದುರುದ್ದೇಶ ಇಟ್ಕೊಂಡು ಇಂಥ ಮನಸ್ಸು, ವಿಕೃತವಾದಂತ ಮನಸ್ಸುಗಳು ಈ ದೇಶದಲ್ಲಿ ಆಗಾಗ ನಡೀತಾ ಇದಾವೆ. ಆ ನಡೆದಿರುವಂತಹ ವಿಕೃತ ಮನಸ್ಸುಗಳಿಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ನಾವೆಲ್ಲರೂ ಅವ್ರಿಗೂ ಕೂಡ ಒಂದು ಒಗ್ಗಟ್ಟಿನ ಏನೋ ಬಲದ ಮೂಲಕ ಇವತ್ತು ಸಂದೇಶ ಕೊಡ್ಬೇಕಾಗಿದೆ. ಮುಂದೆ ಏನಾದ್ರೂ ಇಂಥ ಘಟನೆಗಳು ಮತ್ತೆ ನಡೆದ್ರೆ ನಾವು ಕೂಡ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾವೆಲ್ಲ ಸೇರಿದೀವಿ. ಹಾಗಾಗಿ ಎಲ್ಲ ಮಾನ್ವಿ ತಾಲೂಕಿನ ಪ್ರಜ್ಞಾವಂತ ನಾಗರಿಕ ಬಂಧುಗಳು ಈ ಸಭೆಯಲ್ಲಿ ನಾಳೆ ನಡೆಯುವಂತ ಪ್ರತಿಭಟನಾ ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಈ ಸಂವಿಧಾನಿಕವಾಗಿರುವಂತಹ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ಯಾರು ಇವತ್ತ ಕೆಲಸ ಮಾಡ್ತಿದೀವಿ, ಆ ಸಂವಿಧಾನದ ಆಶಯಗಳನ್ನ ಯಾರು ಅನುಭವಿಸ್ತಾ ಇದೀವಿ, ಪ್ರತಿಯೊಬ್ರು ಕೂಡ ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ನಾವು ವಿನಂತಿಯನ್ನ ಮಾಡ್ಕೊಳ್ತೀನಿ.
ಭಾರತ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಬಿ.ಆರ್. ಗವಾಯಿ ಅವರ ಮೇಲೆ ಸುಯೆಸಿತ ಪ್ರಕರಣದಲ್ಲಿ ಇವತ್ತು ಹೋರಾಟಕ್ಕೆ ಏನಪ್ಪ ಅಂತಂದ್ರೆ ಇಲ್ಲಿ ಪತ್ರಿಕಾ ಗೋಷ್ಠಿ ಕರೆದಿರುವಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಈ ದೇಶದ ಅತ್ಯುನ್ನತ ನ್ಯಾಯಾಧೀಶರಾದಂತ ಇವತ್ತು ಬಿ.ಆರ್. ಗವಾಯಿ ಅವರಂತವರ ಮೇಲೆ ಶೂ ಎಸೆದ್ರೆ ಇವತ್ತು ಇನ್ನ ಉಳಿದವರ ಪಾಡೇನಂತ ಇವತ್ತು ಇಡೀ ದೇಶ ಮತ್ತು ಜಗತ್ತಿನ ಜನದ ಒಂದು ಪ್ರಶ್ನೆಯಾಗಿದೆ. ಹೀಗಾಗಿ ಯಾವತ್ತಿಗೂ ಈ ಸಂವಿಧಾನವನ್ನು ಮೊಟಕುಗೊಳಿಸುವಂತ ವ್ಯಕ್ತಿಗಳ ವಿರುದ್ಧ ಯಾವತ್ತು ನಮ್ಮ ಇಡೀ ದೇಶ ಏನಪ್ಪಾ ಅಂತಂದ್ರೆ ಅವರಿಗೆ ಸಹಿಸುವುದಿಲ್ಲ. ಬಿ.ಆರ್. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಂತ ಬಿ.ಆರ್. ಗವಾಯಿ ಅವರಿಗೆ ಇವತ್ತು ದೇಶದ ಜನತೆ, ದಲಿತರ ಜನತೆ, ಹಿಂದುಳಿದವರ ಜನತೆ, SC STಗಳ ಜನತೆ ಮತ್ತು ಇನ್ನಿತರ ಅನೇಕ ಜನರ ಬೆಂಬಲ ಇದೆ ಅಂತೇಳಿ ನಾವು ಘೋಷಿಸಿ ಇವತ್ತು ಈ ಒಂದು ಏನಪ್ಪಾ ಅಂತಂದ್ರೆ ಅವರ ಮಾಡಿದಂತ ಹೀನ ಕೃತ್ಯವನ್ನು ಖಂಡಿಸುತ್ತಾ, ಈ ಮಾನ್ವಿಯಲ್ಲಿ ನಾಳೆ ನಡೀತಕ್ಕಿರುವಂತ ಎಲ್ಲ ಏನಪ್ಪ ಅಂತಂದ್ರೆ ಜಾತಿ ಜನಾಂಗದ ಜನರು ಪಕ್ಷ ಭೇದ ಮರೆತು, ಕುಲ ಭೇದ ಮರೆತು, ವಿವಿಧ ಪ್ರಗತಿಪರ ಸಂಘಟನೆ ಮುಖಂಡರುಗಳು, ವಿವಿಧ ಜಾತಿ ಮುಖಂಡರುಗಳು ಮತ್ತು ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು ಎಲ್ಲವನ್ನು ಮರೆತು ಈ ದೇಶದ ಕಾನೂನಿಗೆ ಗೌರವ ಕೊಟ್ಟು ಏನಪ್ಪ ಅಂತಂದ್ರೆ ಈ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತುಗಳನ್ನು.